ತಗೊಳಪ್ಪ.
ಇದೇ ಥರ ನೀವು ಕಾಣ್ಬಿಟ್ಟು ಈ ಥರ ಇದೇ ಥರ ಫೋಟೋ ಒಂದು ಹೊಡೀರಿ.
ರೆಡ್ ರೆಡ್ ಬರ್ಬೇಕಲ್ಲಿ ನೋಡಿ.
ಬತ್ತು ಬನ್ನಿ ಸರ್.
ನಿಮ್ಮ ಈ ಕಡೆ
ಹೌದಾ?
ಉಮೇಶ್, ಅಲ್ಲಿ ರೆಡ್ ಬರ್ಬೇಕು ನೋಡಿ.
ಇದ್ಬಿಟ್ಟು ಈ ಥರ ನೀವು ಹಿಂಗೆ ಇದೇ ಥರ ತಿರುಗಾಡಿ.
ಏ ರೆಡ್ಡಿ ಆಯ್ತಪ್ಪ. ಅಯ್ಯೋ,
ನೆಕ್ಸ್ಟ್ ಹಾಕ್ಸಂತ ನೀವೇ ಡಿಸೈನ್ ಮಾಡಿಕೊಟ್ಬಿಡಿ.
ಖಂಡಿತ ಒಂದು ಫೋಟೋ ಇಟ್ಕೊಡಿ ನನಗೆ.
ನೋಡಿ ಸರ್ ಇಲ್ಲಿ.
ನೋಡ್ರಪ್ಪ, ಎಲ್ಲರೂ ನೋಡ್ರಪ್ಪ.
ಆಗ್ತಾ ಇದೆಯಾ?
ನೀವೆಷ್ಟು ಚೆನ್ನಾಗ್ಬಿಡ್ಬೇಕು, ನನ್ನ ಹತ್ರನೂ ಇಲ್ವಲ್ಲ ಅಂತ ಫೋಟೋ.
ರೆಡ್ ಬ್ಲಿಂಕ್ ಆಗ್ತಾ ಐತೆ ರೆಡ್.
ಹ್ಞೂ ಆಯ್ತು, ರೆಕಾರ್ಡಿಂಗ್ ಅದು.
ಹ್ಞೂ
ಹುಟ್ಟಿದಬ್ಬದ ದಿವಸ ನನಗೂ ಪ್ರಶಸ್ತಿ ಕೊಟ್ರಿ, thanks. ಚಂದ.
ಹ್ಞೂ
Thank you madam.
Madam ಇಲ್ಲಿ ಕೇಕ್ ಇದೆ, ತಿನ್ಬಿಡಿ, ಆಮೇಲೆ ಹಂಗೆ ಪ್ಯಾಕ್ ಮಾಡಿಬಿಡ್ತೀನಿ ಬಾಕ್ಸ್.
ಮೇಡಮ್ ಟೊಪ್ಪಿ ಇಲ್ಲ.
ಹೊಸ ಬಾಳು ನಿನ್ನಿಂದ ಹಾಕಿದ್ರು.
ಇವಾಗ ಕೇಕ್ ಬನ್ನಿ, ಸ್ವಲ್ಪ ಸ್ವಲ್ಪ.
ಒಂದ್ ನಿಮಿಷ ಫೋಟೋ ಕೇಕ್ ತಿನ್ಬಿಡಿ ನಿಮ್ದೆಲ್ಲ.
ಹೊಸ ಬಾಳು ನಿನ್ನಿಂದ.
ಕೇಕ್ ತಿನ್ಬಿಡಿ.
ಕ್ಲೀನಾಗಿ ಅದು ಮುಂದೆ ಬೆಂಡಾಗಲ್ಲ ಸರ್, ಅದನ್ನ ಸರಿ ಮಾಡಿ.
Madam, ಯಾವ್ದಾದ್ರು ಒಂದು ಪ್ಲೇಟ್ ಇದ್ರೆ ಎಲ್ಲ ಕಟ್ ಮಾಡಿ.
ಅಲ್ಲ ಅಲ್ಲ, ಅದು ಮುಂದೆ.
ಪ್ಲೇಟ್ ತಂದಿದ್ದಾರೆ
ಹಾ, ಹೌದಾ?
ಹಾಂ, ಇರಿ ಇರಿ,
ಇರಮ್ಮ ಇರಮ್ಮ ಹ್ಞೂ ಹ್ಞೂ ಇರಮ್ಮ.
ಮೇಡಮ್ ಬಸವಣ್ಣವ್ರೆ, ಅದು ಒಂದು ಕೆಲಸ ಮಾಡಿ.
ಹಾಂ, ಕರೆಕ್ಟಾಗಿ. ಹಾಂ ಹಾಂ,
ಒಂದು ನಿಮಿಷ, ನಾನು ಬಂದ್ಬಿಡ್ತೀನಿ.
ವೆಯ್ಟ್ ವೆಯ್ಟ್, ಬನ್ನಿ.
ಅಲ್ಲೇ ಆಯಿತು.
ಅಯ್ಯ, ಒಂದು ನಿಮಿಷ ಇರಪ್ಪ.
ಸ್ಟ್ರೈಟ್ ಸ್ಟ್ರೈಟ್ ಮಾಡು,
ಗುರು ಗುರು, ಒಂದು ನಿಮಿಷ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಜಾಗ ಜಾಗ.
ಆ ಥರ ನಿಂತ್ಕೊ.
ಯಾಕೆ ಫೋಟೋ ಶೂಟ್ ಮಾಡ್ತಾರೆ? ಹೊಸ್ಕೆ ಹೊಸ್ಕೆ ಪದ ಆಡ್ಬರ್ರು.
ಏನ ಏನ
ಹೊಸ್ಕೆ ಆಗ್ತಾ ಇದೀರಂತೆ.
ಏನಿಲ್ಲ, ಅಲ್ಲ ನೀನು ಮಾಡ್ತಾರೆ ನೋಡಿದ್ರೆ ಹೊಸ್ಗೆ ಹಾಕ್ದಂಗೆ ಇತ್ತು ಇವಾಗ ಅಲ್ಲಿ. ಹಾಂ,
ಹಾ,
ಮಗ ಈಗ
ಹೊಸ್ಗೆ ಹಾಕಿ ತುಂಬ ವರ್ಷ ಆಯಿತು.
ಹದಿನಾರು ವರ್ಷಕ್ಕೆ ಹಾಕಿದ್ ನಾನು ಹೊಸ್ಕೆ.
ಹಾಂ, ಯಾವ ಹಾಡೋದು ಹೊಸ್ಗೆ ಬಂದಕ್ಕೆ ಹೊಸ್ಗೆ
ಅದು ಮಾಡಿ.
ನನಗೆ ಇವರು ಲೀಲಾದ್ರಿ ಕೊಟ್ಟರು.
ಬಂದಕ್ಕೆ ನಮ್ಮ ಅಜ್ಜಿ ಇದ್ರೆ ಆಡೋರಪ್ಪ ಬಂದೆ.
ಲೀಲಾದ್ರಿ ಹೇಳ್ತಾರೆ ಇದೆಯಲ್ಲ, ಅವ್ರು ಈ ಬ್ಯಾಗ್ ಕೊಟ್ಟರು.
ಅಲ್ಲ ಮೇಡಮ್, ಈಗ ಯಾವ ಸಾಂಗ್ ಆಡ್ಬೇಕಂದ್ರೆ ಯಾರು
ನಾನು ಯಾವಾಗಲೂ ಬಟ್ಟೆ
ಸರ್, ನಮ್ಮ
ಇವಳು ಯಾರು
ಬ್ಯಾಗ್
ಅಜ್ಜಿ
ಇವಳು ಚಮಂದ್ರಿ.
ತಗ್ಲಾಕೊಂಡು ಹೋಗ್ತಾ ಇದ್ದೆ.
ಪ್ರತಿ ಪ್ರೋಗ್ರಾಮಲ್ಲೂ
ನಾವು ಉದ್ದ ಉದ್ದ ತೆಗೀರಿ.
ಏನ್ ಸಾರ್ ನೀವು ಒಂದು ಬ್ಯಾಗ್ ಕೊಡ್ತೀನಿ ನಿಮಗೆ ಅಂತ ಹೇಳಿ ಪಾಪ
ಪದಗಳವಲ್ಲ. ಮೊನ್ನೆ ನೂರೇಳು ವರ್ಷ ಸತ್ತು ತೀರ್ಕೊಂಡ್ರು, ಒಂದು ತಿಂಗಳಾಯ್ತು.
ಹೌದಾ?
ಆಯಮ್ಮ ಇದ್ದಾರಲ್ಲ ಪ್ರೇಮ,
ನೂರ ಏಳು ವರ್ಷ ಅಮ್ಮನಿಗೆ.
ಹಾಂ,
ನೋಡಿದಿರ
ಬಂದು ಕೂತ್ಕೊಂತಿದ್ದಂಗೆ ಸ್ಟಾರ್ಟ್ ಮಾಡೋರು ಅಮ್ಮ ಹಾಡುಗಳು.
ಕೊಟ್ಟರು.
ಹಾಂ
ತುಂಬ
ಹೊಸಗೆಗಾಗ್ಲಿ, ಸೋಬನಕ್ಕಾಗ್ಲಿ,
ಹಂಗೆ ಗುಡ್,
ಎಲ್ಲೋದ್ರೂ ತೊಗೊಂಡು ಹೋಗ್ತೀನಿ
ಮದುವೆಗಾಗ್ಲಿ,
ಸಖತ್.
ನಾನು ಬ್ಯಾಗ್.
ಹೆಂಗೆ
ಮಂಗಳಾರತಿಗಾಗ್ಲಿ, ಎಷ್ಟು ಪದಗಳು ಆಡೋರು ಅಂದ್ರೆ ಫುಲ್ ಆಡೋ ತನಕ ಐನೂರು
ಹಾಂ
ಆದ್ರೂ
ಶೋಭಾನೆ ಅಲ್ಲ, ಹಂಗೆ
ಒಂದು ತುತ್ತು ಮಂತ್ರ ಹೇಳಂಗಿಲ್ಲ, ಬೈದ್ಬಿಡೋರು ಅಮ್ಮನಿಗೆ.
ಹಾಂ
ಶೋಭಾನೆ ಬೇರೆ ಥರ ಹಂಗೆ ಕೊಡ್ತಾರೆ.
ಯಾಕೆ ಕುಳ್ಳು ಕುಳ್ಳು ಕಾಣಿಸ್ತಾ ಇದ್ದೀರಲ್ಲ ನೀವು, ಯಾಕೆ
ಹ್ಞೂ
ಯಾರು ಮೇಡಮ್ಮ?
ಅವರು
ವಯಸ್ಸು ಸಿಗ್ದಾಯ್ತಲ್ಲ ಸರ್,
ಮೇಡಮ್ಮ
ಕುಳ್ಳಗಾಗ್ಬಿಟ್ರಲ್ಲ ಯಾಕೆ?
ವಯಸ್ಸು ಮಧ್ಯೆ ಆದ ತಕ್ಷಣ ವಯಸ್ಸು ಸಿಕ್ದಾಗತ್ತಲ್ಲ ಸರ್.
ಕುಳುಕಾದ್ರ?
ಹ್ಞೂ, ನನ್ನಷ್ಟೇ ಹೈಟಿದ್ದಾರೆ, ಐದಡಿ
ಏ ಏ ಅಲ್ಲ,
ಕುತ್ಕೊಂಡಿದ್ದೀನಿ ನಾನು.
ಕೂತ್ಕೊಂಡಿದ್ದೀರಾ?
ಈ ಕಡೆ ನೋಡಿ ಮೇಡಮ್.
ಬಲಗೈ.
ಸುಮ್ಮನೆ ತಮಾಷೆ ಮಾಡ್ತಾರೆ.
ಮೇಡಮ್ ಹಿಂಗೆ ನೋಡಿ.
ಹ್ಞೂ ಹ್ಞೂ ಯಾ ಹಿಂಗೆ.
ಆ ಕಡೆ, ಈ ಕಡೆ,
ಸುಮಾರಿಗೆ ಸುಮಾ ಥರ ಕೂತಿದ್ದೆ ವಿಷ್ಣು.
ಮೀಸೆ ಇಲ್ಲ ಅಷ್ಟೇ.
ಈ ಕಡೆ ಬೀಳಲ್ಲ ಫೋನ್.
ಸುಮಾರಿಗೆ ಸುಮಾರು ವಿಷ್ಣುವರ್ಧನ್.
ಸುಮ್ಮನೆ ಕುಂತ್ರೆ ಇಬ್ಬರಿಗೂ ಬೀಳ್ತೀರಾ.
ಪಾಪ ಮೂರ್ ಕಡೆ ಅವ್ರು ಯಾವ ಕಡೆ ತಿರುಗಿ ನೋಡ್ತಾರೆ, ಅಲ್ಲಿ ಇಲ್ಲಿ ಇಲ್ಲಿ.
ಸುಮ್ಮನೆನಾ ಸೆಲೆಬ್ರಿಟಿ ಥರ ಆ ಸಿನಿಮಾ ಆಕ್ಟ್ರೆಸ್ ಇದು ಮಾಡಿದ್ರು, ರೈಟ್ ನೋಡಿ ಲೆಫ್ಟ್ ನೋಡಿ ಇರ್ತಾರೆ ಅವರು.
ಹ್ಞೂ, ಹೋಗಿ.
ಹ್ಮ್ ನಾನು ಮೇಡಮ್
Thank you, thank you
ನಾವು ರಿಹರ್ಸಲ್ ಮಾಡ್ಬೇಕಾದ್ರೆ ನಿಮ್ಮ ಫೋಟೋ ಸುಮಾರು ಮುತ್ತು ಕೊಟ್ಟಿದ್ರು ನಾವು.
Thank you sir.
ಅವ್ರು ಹೇಳಿಲ್ವಾ? ಹಿಂಗಂತ ಇದ್ರೆ ಮೇಡಮ್ ಓ ಏನು ಇಷ್ಟೊಂದು ಬೀಳಪ್ಪ ಅಂತ ಭಾಳ ಪ್ರಾಕ್ಟೀಸ್ ಮಾಡಿದಲ್ಲ.
ರಾಮಣ್ಣ ಜಾಗ ಬಿಡಣ್ಣ.
ಆಯ್ತು ಬನ್ನಿ ಬನ್ನಿ.
ಅವ್ರ ಕಣ್ಣು ನಿಮ್ ಕೈ
ಒಂದೊಂದೇ ಏ ಮೆಹಂದಿ ಬಲೆ ಕಷ್ಟ ಬಿದ್ದು ರಾತ್ರಿ ಬಲೆ
ಮೇಡಮ್ ಏನ್ ನಿತ್ಯಾನಂದ
ನಾನು ಅದೇ ಬಂದು ಬಾಯ್ನಾಗ ಸೇಮ್ ಹಂಗೆ ಇದೆ ಅಮ್ಮ.
ಸೇಮ್ ನಿತ್ಯಾನಂದ ಮೇಡಮ್.
ಈಗ ಅಂದ್ರೆ ಕೈ
ಮೊನ್ನೆ ಯಾರೋ
ಏ, ಅಷ್ಟ್ ಮೇಲೆ
ಹಾ, ಹಂಗೆ, ಹಂಗೆ.
ಹಾ ಇಷ್ಟು ಮೇಡಮ್ ಹಿಂಗ್ ಮಾಡಿ ನಿತ್ಯಾನಂದ ತರ.
ಮೇಡಮ್ ನಿಮ್ಗೆ ಹೇಗಿದೆ ಮೇಡಮ್ ಇರೋದು ಮನೆ? ಅಲ್ಲೇ ಒಂದು ಆಶ್ರಮ ಮಾಡ್ಬಿಡೋಣ ಅದು.
ಒಳ್ಳೆ ದೇವಿ ದೇವಿ ಕಾಣ್ದಂಗೆ ಕಾಣಿಸ್ತಾ ಇದ್ದಾರೆ ಅಲ್ವಾ?
ವೈಷ್ಣಾನಂದ.
ವೈಷ್ಣವಾನಂದ ವೈಷ್ಣವಾನಂದ
ಆಶ್ರಮ ಅಲ್ಲೊಂದು.
ವಯ್ಯಾನಂದ.
ಈಗ ಹಿಂಗ್ ಕಾಣಿಸ್ತಾರ ಅವರು.
ವಯ್ಯಾನಂದ.
ಈ ಕಡೆ ನೋಡಿ ಮೇಡಮ್ ಜಿ.
ಆಶೀರ್ವಾದ ಎಲ್ರಿಗೂ.
ಆಶೀರ್ವಾದ.
ಓಹೋ ಇವತ್ತು ಬರ್ತ್ಡೇ ಅದ್ಭುತ ನಿಮ್ದು. ಹಾ
ರಾಮಣ್ಣ ತಲೆ ತೆಗೀಣ.
ಹಿಂಗಿಲಿ. ಹಾ, ಹಂಗೆ. ಏ, ಹಂಗೆ, ಹಂಗೆ, ಏ, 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 ಹಿಂಗ್ ಹಿಡ್ಕೊ, ಹೇಳ್ತೀನಿ.
ಸರ್
ಕೂತ್ಕೊಂಡು ತೆಗೀರಿ ಸರ್.
ಹಂಗೆ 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 ತಲೆ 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 ಹಂಗೆ
ಹಾ, ಇದು ಇದು ಒಳ್ಳೆ ಪೋಸು.
ಆ ಫೋಟೋ ಇಸ್ಕೊಂತಾರೆ.
ಹಂಗೆ ಕಣ್ಬಿಡು ಜೋರಾಗಿ.
ಸರ್ ಹಂಗೆ ಕಾಪಿ ಟೀ.
ಓಕೆ.
ಹಾ
ಓ ಹಂಗೆ ಇರು.
ಎಷ್ಟು ನೋಡ್ಕೊಂಡು
ಎರಡು ಕೈ ಹಿಂದೆ ಬರಲ್ಲ ನಾನು.
ಒಂದು
ಆಡಿಟೋರಿಯಂಗೆ ಬಂದ ಮಹಾಲಕ್ಷ್ಮಿ.
ಸ್ವಲ್ಪ ನಂಗೆ ಜಾಗ ಬಿಡಿ ಬಸವರಾಜ್ ಸರ್, ಇಬ್ರು ನಂಗೆ ಜಾಗ ಬಿಡಿ.
ಹೋ ಬಿಡಿ ಸರ್ ಅವ್ರಿಗೆ.
ಹ್ಮ್ ಹಿಡ್ಕೊಮ್ಮ, ಆಶೀರ್ವಾದ ಮಾಡಮ್ಮ.
ವೈಷ್ಣವಿ ಮಹಾತ್ಮೆ.
ಹ್ಮ್, ಲಕ್ಷ್ಮೀ ವೈಷ್ಣವಿ ದೇವಿ, ವೈಷ್ಣವಿ ದೇವಿ ಹೋಗ್ಬೇಕಲ್ಲ.
ಮೇಡಮ್ ನಿಮ್ಗೆ ಇಷ್ಟೊಂದು ಡಿಮ್ಯಾಂಡ್.
ಯಾರು ಹೋಗಿದ್ರು ವೈಷ್ಣವಿ ದೇವಿಗೆ?
ಹಿಂದೆ ಹೊಡಿತೀನಿ.
ನೀವು ಇದ್ರೆ ಹಾಗೆ
ಕ್ಲಾರಿಟಿ ಕಮ್ಮಿ ಆಯ್ತು.
ಅದೇನ್ ಮಕ ತೆಗಿತೀರೋ, ಅದೇನ್ ಮಾಡ್ತಾ ಇದ್ದೀರಾ?
ಏ, ಇಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ, ಸರ್ ನೋಡು, ಸರ್ ನೋಡು, ಬೈತಾವ್ರ ಅವ್ರು ನಿಂಗಲ್ಲಿ.
ಹಣೆ ತೆಗಿತಾ ಇದ್ದೀರೋ, ಮೂಗ್ ತೆಗಿತೀರೋ, ಆ ದೇವ್ರಿಗೆ ಗೊತ್ತು.
ಇವ್ರೇನ್ ತೆಗಿತಾರೆ ಇವರು?
ಪಾಪ.
ನೀವು ಯಾವ್ದಾದ್ರು ಮದುವೆ ಕಾಂಟ್ರಾಕ್ಟ್ ತಗೊಳ್ಳಿ ಸರ್.
ಇವ್ರ್ಗ ಅವ್ರ ಹುಡುಗಿ ಮನೆಯವ್ರ ಫೋಟೋಗೆ ಇದಾಗೈತೆ ಸರ್.
ಹ್ಮ್.
ತಗೊಳ್ಳೋದು ತಗೊಳ್ತಾರೆ, ಚೆನ್ನಾಗಿ ತಗೊಳ್ಳಿ.
ಅವರು ಕೂತ್ಬಿಟ್ರ ಆ ಕಡೆ ಹೆಂಗಾರ ತಗೊಂಡೆ.
ಹಿಂಗೆ ಬೇಡವೆ?
ಹಾ, ಹಂಗೆ.
ವಾ, ಅದು ಒಂದು
ಹಂಗೆ ಹಂಗೆ ಹಂಗೆ.
ಶೀಲ ಕೊಡ್ಬೇಕು ಇವಾಗ.
ತ್ರಿಶೂಲ ಬೇಕಾ?
ಇದೊಂದು ಕೊಡಿ, ಈಟಿ ಒಂದಿದ್ರೆ ಕೊಡಿ. ಮಹಿಷಾಸುರ
ಫ್ಲಾಗ್ ಕೊಡೋಣ ಮೇಡಮ್.
ಏ, ಇರು, ಇರು.
ಮಹಿಷಾಸುರ ಮರ್ದಿನಿ.
ಹಿಂಗೆ ಸಾಕು ಸಾಕು.
ಹ್ಮ್ ಹೋಗಿ.
ಸಾಕು.
ಮೇಡಮ್ ಒಂದು ಸೆಲ್ಫಿ ಒಂದು ಸೆಲ್ಫಿ.
ಏ ಬುದ್ಧನ ಹತ್ರ ನಿಂತ್ಕೊಳ್ಳೋದಿತ್ತು.
ಬುದ್ಧಂ ಶರಣಂ ಗಚ್ಛಾಮಿ.
ಏ ಸೂಪರ್ ಆಗಿ ಕಾಣಿಸ್ತಿದೆ ಬುದ್ಧನ ಹತ್ರ. ಹಾ.
ಅದೇ ರಮ್ಮ.
ಬುದ್ಧಂ ಶರಣಂ ಗಚ್ಛಾಮಿ.
ಏಯ್
ಹಾಂ ಅಲ್ಲೇ ಕೂತ್ಕೊಳ್ಳು, ಅಲ್ಲೇ ಅಲ್ಲೇ.
ಅದ್ ಮೇಲೆ ನೋಡಿ, ಅ- ಅರ್ಧ ನೋಡಿ ಫೋಟೋ.
ಅಲ್ಲ, ಅವ್ರು ಕಣ್ಣು ಕಣ್ಣು ಮುಚ್ಕೊಂಡಿದ್ದಾರೆ, ಧ್ಯಾನ ಮಾಡ್ತಾ ಇದ್ರೆ.
ಉದ್ದಾನೆ ಬರ್ತಾ ಇಲ್ವಲ್ಲ ಮುಖ.
ಇಲ್ಲಿಂದ ಚೆನ್ನಾಗಿ ಬರ್ತಾ ಇದೆ, ರಾಮ ಸರ್ ತೆಗಿತಾರಲ್ಲ.
ಮೇಲೆ ನೋಡಿ ಒಂಚೂರು. ಎಸ್, ಹಾಂ.
ಬುದ್ಧಂ ಶರಣಂ ಗಚ್ಛಾಮಿ.
ಓ, ಇವತ್ತು ಮೇಡಮ್ ಬಿಡಲ್ಲ ಇವರು.
ಮೇಡಮ್ ಅವರೇ ಬನ್ನಿ.
ಬಸವರಾಜಣ್ಣ ತೆಗಿಯಣ್ಣ ಒಂಚೂರು.
ಫೋಟೋ ಇಡ್ಸ್ಕೊಳಕ್ ನಿಂತ್ಕೊಂಡಿದ್ರು.
ಹ್ಞೂ.
ಹಾ, ಬುದ್ಧಂ ಶರಣಂ ಗಚ್ಚಾಮಿ ತೆಗೆದ್ಬಿಡಿ.
ಹಾಂ ಹಾಂ, Very nice.
ಜಾನು ಮೇಡಮ್ಗೆ ಜೈ.
ತಮ್ಮ ಹೆಸ್ರು ತಮ್ಮ ಹೆಸರು ಏನು?
ವೈಷ್ಣವಿ ದೇವಿ.
ಹೋಟೆಲ್ ನಿಂತ್ಕೊಳ್ಳೋ ಓಟ್ ಕೇಳ್ತಾರಲ್ಲ ಆ ಥರ.